Hello friends, welcome to my YouTube channel. ನಾನಿವತ್ತು ಹೋಟೆಲ್ ಸ್ಟೈಲಲ್ಲಿ ಟೀ ಹೇಗೆ ಮಾಡೋದಂತೇಳಿ ತೋರಿಸ್ಕೊಡ್ತೇನೆ. ಅದು ಕೂಡ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಹೋಟೆಲ್ನವರು ಹೇಗೆ ಮಾಡ್ತಾರೆ ಅದೇ ರೀತಿ ನಾನು ಮಾಡಿಕೊಡ್ತಿದ್ದೇನೆ. ಫಸ್ಟಿಗೆ ಇದಕ್ಕೆ ನಾನು ಶುಂಠಿ ತಗೊಳ್ತಿದ್ದೇನೆ, ಮತ್ತೊಂದು ಲವಂಗ ತಗೊಳ್ತಿದ್ದೇನೆ, ಒಂದು ಏಲಕ್ಕಿ ತಗೊಳ್ತಿದ್ದೇನೆ, ಮೂರು ಕಾಳುಮೆಣಸು ತಗೊಳ್ತಿದ್ದೇನೆ, ಸ್ವಲ್ಪ ಸಣ್ಣ ಪೀಸು ಚಕ್ಕೆ ತಗೊಳ್ತಿದ್ದೇನೆ. ಇದನ್ನೆಲ್ಲ ಕುಟ್ಟಣಿಗೆಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಜಜ್ಜಬೇಕು. ಈಗ ಇಲ್ಲಿ ನಾನು ಜಜ್ಜುತ್ತಾ ಇದ್ದೇನೆ. ಇದನ್ನು ಜಜ್ಜಾದ ಮೇಲೆ ಒಂದು ಸಣ್ಣ ತಟ್ಟೆಯಲ್ಲಿ ಹಾಕ್ತಿದ್ದೇನೆ ಇದನ್ನು. ಇದು ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಕಫ ಶೀತ ಎಲ್ಲ ಆದಾಗ ಒಳ್ಳೆಯದಾಗುತ್ತೆ. ಈಗ ನಾನು ಒಂದು ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ತಗೊಳ್ತಿದ್ದೇನೆ. ನಾನು ಒಂದೇ ಗ್ಲಾಸ್ ಟೀ ಮಾಡೋದು, ಅದಕ್ಕೆ ಒಂದು ಗ್ಲಾಸ್ ನೀರು ತಗೊಂಡಿದ್ದೇನೆ. ನಾವಿಲ್ಲಿ ಕುಟ್ಟಿ ಪುಡಿ ಮಾಡಿದಂತಹ ಶುಂಠಿಯನ್ನೆಲ್ಲ ಇದಕ್ಕೆ ಹಾಕಬೇಕು. ಈಗ ಇದನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಇದು ಚೆನ್ನಾಗಿ ಕುದೀತಿರುವಾಗ ಒಂದು ಟೀ ಸ್ಪೂನಿನಷ್ಟು ನಾನು ಟೀ ಪೌಡರ್ ತಗೊಳ್ತಿದ್ದೇನೆ. ಯಾವ ಬ್ರ್ಯಾಂಡಿನದ್ದು ಸಹ ಟೀ ಪೌಡರ್ ತಗೊಳ್ಬೋದು. ಮತ್ತು ಎರಡು ಸ್ಪೂನಿನಷ್ಟು ಶುಗರ್ ತಗೊಳ್ತಿದ್ದೇನೆ. ಇದು ಸಹ ಚೆನ್ನಾಗಿ ಕುದಿಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಇರುವಾಗ ಒಂದು ಗ್ಲಾಸ್ನಷ್ಟು ನಾನು ಹಾಲು ಹಾಕ್ತಿದ್ದೇನೆ. ಇದು ಸಹ ಚೆನ್ನಾಗಿ ಕುದಿಬೇಕು. ಈಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಕುದಿದು ಕೆನೆ ಕಟ್ಟಿದೆ. ಈ ರೀತಿ ಕೆನೆ ಕಟ್ಟಬೇಕು. ಈಗ ನಾವು ಒಂದು ಚಮಚದ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಆಗಿದೆ. ಈಗ ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಬಳಸ್ತಿದ್ದೇನೆ. ಅದು ಏನಂತೇಳಿದರೆ ಹಾಲಿನದು ಪುಡಿ. ಇದನ್ನು ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ನೀವು ಡೈರೆಕ್ಟ್ ಹಾಲಿನ ಪುಡಿಯನ್ನು ಹಾಕಲಿಕ್ಕೆ ಹೋಗಬೇಡಿ, ಗಂಟು ಗಂಟಾಗುತ್ತೆ ಟೀಯಲ್ಲಿ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ತಟ್ಟೆಗೆ ಹಾಕಿಬಿಟ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಹಾಕಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನೀಗ ನಾನು ಟೀಗೆ ಹಾಕ್ತಿದ್ದೇನೆ. ಈಗ ನೋಡಿ, ಟೀಗೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು ಸಹ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ನಾನೀಗ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸಹ ಚೆನ್ನಾಗಿ ಕುದಿಯಲು ಬಿಡಬೇಕು. ಇದು ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ನೋಡಿ, ಇದು ಕೆನೆ ಕಟ್ತಾ ಇದೆ. ಈ ರೀತಿ ಕೆನೆ ಕಟ್ಟುವ ತನಕ ಸಹ ಇದನ್ನು ಕುದಿಲಿಕ್ಕೆ ಬಿಡಬೇಕು. ಕೆನೆ ಕಟ್ಟಿದಾದ ಮೇಲೆ ಇದನ್ನು ಸ್ಟವ್ ಆಫ್ ಮಾಡಬೇಕು. ನಾನೀಗ ಇದನ್ನು ಫಿಲ್ಟರ್ ಮಾಡ್ತಾ ಇದ್ದೇನೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನಿಮಗೆ ಈ ರೀತಿಯದು ರೆಸಿಪಿ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಹ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಫಿಲ್ಟರ್ ಮಾಡಿ ಆಗಿದೆ. ಈಗ ಇದನ್ನು ನಾನು ಲೋಟಕ್ಕೆ ಹಾಕ್ತಿದ್ದೇನೆ. ನೋಡಿ, ಹೋಟೆಲ್ ಸ್ಟೈಲದ್ದು ಟೀ ರೆಡಿ ಆಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. Thank you.